ಕಾಡಿ ಬೇಡಿ ದೇವ್ರ ಹತ್ರ ಕೇಳ್ತಾನೆ ಇರ್ತಿರೋ, ಎಡಬಿಡದೆ ಪ್ರಾರ್ಥನೆ ಮಾಡ್ತಾನೆ ಇರ್ತಿರೋ, ಯಾವಾಗ ದೇವರ ಪ್ರಾರ್ಥನೆಯಲ್ಲಿ ನೀವು ಕೇಳ್ತಾನೆ ಇರ್ತಿರೋ, ದೇವರ ಬಳಿ ನಿನ್ನ ಮಹಿಮೆನ ನಾನು ನೋಡ್ಬೇಕೆಂಬುದಾಗಿ, ಅಂಥವ್ರಿಗೆ ದೇವರು ಸಪ್ರೇಟಾಗಿ ಕರ್ಕೊಂಡು ಹೋಗ್ತಾನೆ. ತನ್ನ ಮಹಿಮೆನ ಅವರಿಗೆ ಸಪ್ರೇಟಾಗಿ ತೋರಿಸುವವನಾಗಿದ್ದಾನೆ. ಆಮೇನ್, ಹಾಲೆಲೂಯಾ. ಆ ಗುಂಪಿನಲ್ಲಿ ಹನ್ನೆರಡು ಜನ ಶಿಷ್ಯರು ಇದ್ರು. ಆದರೆ ಅವ್ರ್ಯಾರನ್ನು ಕೂಡ ಯೇಸು ಕ್ರಿಸ್ತನ ಕರ್ಕೊಂಡೋಗಿಲ್ಲ. ಹನ್ನೆರಡು ಜನರಲ್ಲೇ ಸಪ್ರೇಟಾಗಿ ಮೂರು ಜನ ಇದ್ರು. ಇವರು ದೇವರ ಮಹಿಮೆನ ನೋಡಬೇಕು ಅನ್ನೋ ಆಸಕ್ತಿ ಇವರಲ್ಲಿ ಇತ್ತು. ದೇವರು ಅದನ್ನ ಕಂಡವನಾಗಿದ್ದನು. ಅದರಿಂದಲೇ ಈ ಮೂವರನ್ನ ಮಾತ್ರವೇ ಆತನು ಸಪ್ರೇಟಾಗಿ ಕರ್ಕೊಂಡು ಹೋಗಿ ತನ್ನ ಮಹಿಮೆನ ತೋರಿಸಿದವನಾಗಿದ್ದಾನೆ. ಇವರು ಯೇಸು ಕ್ರಿಸ್ತನ ರೂಪಾಂತರವಾಗುವಂತ ಆ ಮಹಿಮೆಯನ್ನ ಕಂಡವರಾಗಿದ್ದಾರೆ ಎಂದು ದೇವರ ಆತ್ಮ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಆಮೇನ್, ಹಾಲೆಲೂಯಾ. ಈ ದಿನ ನೀವು ಕೂಡ ದೇವರ ಮಹಿಮೆನ ನೋಡಬೇಕೆಂಬ ಆಸಕ್ತಿ ನಿಮಗೆ ಇರುವುದಾದರೆ.